1982 ಇರ್ಬೋದು. ಮೊದಲನೇ IAS ವಿದ್ಯಾರ್ಥಿ ಇವ್ರ ತಂದೆಯವರು ಅಮರ್ನಾಥ್ ತಳವಾಡೆ ಅಂತ. ಅವ್ರ ಮಠದ ಪರಂಪರಾ ಶಿಷ್ಯರು. ಅವರು ದೆಹಲಿ, ಅರುಣಾಚಲ್ ಪ್ರದೇಶದಲ್ಲಿ ಜಿಲ್ಲಾಧಿಕಾರಿಗಳಾಗಿ ನಮ್ಮ ರಾಜ್ಯದ ಘನತೆ ಗೌರವವನ್ನು ಹೆಚ್ಚಿಸಿದವರು. ಮತ್ತು ಬಳತ್ ಗ್ರಾಮದಲ್ಲಿ ಏನೇ ಕಾರ್ಯ ಇದ್ದರೂ ನಮ್ದೆಲ್ಲಕ್ಕೂ ಅವರು ಪೂರ್ತಿ ಅವರು ದಾಸೋಹ ಇದೆ. ವಿಶೇಷವಾಗಿ ಅಲ್ಲಿ ಸಂಗಮದಲ್ಲಿ ಒಂದು ಕಮಾನ್ ಇದೆ. ಇವರು ದೊಡ್ಡಪ್ಪರೇ ಕಟ್ಟಿದ್ದು, SP ಇದ್ದರು ಅವರು. ಅವ್ರ ಮೊನ್ನೆ ತೀರ್ಕೊಂಡ್ರು. ಮತ್ತು ಇವರು ತಂದೆಯವರು ಅಮರ್ನಾಥ್ ತಳವಾಡೆಯವರು. ಇವರು ತಂದೆಯವ್ರ ಹೆಸರು ಮ್ಯಾಗ ರಾಮಚಂದ್ರ, ತಾಯಿಯವರು, ಹಾಂ, ತಾಯಿ ತಂದೆ ಹೆಸರು ಮ್ಯಾಗ ನಮ್ಮ ಗುರುಕುಲ ಅಲ್ಲಿ ಸಂಗಮದಲ್ಲಿ ಒಂದು ಕ್ಲಾಸ್ ರೂಮ್ ಕಟ್ಟ್ಯಾರ. ಒಟ್ಟಾರೆ ಇವ್ರ ಸೇವೆ ಅಗಾಧಿದೆ. ಅವರು ಸುಪುತ್ರರು ಇಬ್ಬರು, ಒಬ್ಬರು ಸಾಫ್ಟ್ವೇರ್ ಫೀಲ್ಡ್ದಾಗ ಇದ್ದಾರೆ, ಇನ್ನೊಬ್ಬರು ಇವರು ಅಭಿಷೇಕ್ ತಳವಾಡೆ ಅಂತ. ಇವರು ಅರುಣಾಚಲ್ ಪ್ರದೇಶದಲ್ಲಿ ಅವರು ಕೂಡ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅವರು ವಿಶೇಷವಾಗಿ ಈ ನ್ಯಾಯವಾದಿಗಳಾಗಿ, ಇನ್ನೊಂದು ಡಿಪಾರ್ಟ್ಮೆಂಟ್, ಒಟ್ಟಾರೆ ಅಲ್ಲಿ ಅರುಣಾಚಲ್ ಪ್ರದೇಶದಲ್ಲಿ ತಂದೆ ಏನಿದ್ರೋ ಅವರು ಒಂದು ಇದರಲ್ಲೇ ಇವರು ಕೂಡ ಕಾರ್ಯ ಮಾಡ್ತಾ ಇದ್ದಾರೆ. ಇವ್ರದೆಲ್ಲ ನಾನು ನೋಡಿದ್ದೆ. ಇವ್ರದೆಲ್ಲ ಅಚೀವ್ಮೆಂಟು, ನಿತಿನ್ ಗಡ್ಕರಿ ಅವ್ರ ಜೊತೆ, ರಾಜನಾಥ್ ಸಿಂಗ್ ಅವ್ರ ಜೊತೆ, ಇವ್ರ ಮದುವೆಗೆ ಸ್ವತಃ ನರೇಂದ್ರ ಮೋದಿ ಅವರೇ ಪತ್ರ ಬರೆದಿದ್ದಾರೆ. ಅಂದರೆ ಇವ್ರ ಮನೆಯವರು ಕೂಡ ಆ ಕಡೆ ದೆಹಲಿದವರೇ. ನಾನು ಮೊನ್ನೆ ದೆಹಲಿಗೆ ಹೋದಾಗ ನಾನೆಲ್ಲ ಕೇಳ್ಕೊಂಡಾಗ ಅವ್ರು ಬರ್ರಿ ಅಂದಾಗ ಅವ್ರು ಭಾಳ ಪ್ರೀತಿಯಿಂದ ಬಂದಿದ್ದಾರೆ. ಅಂಥವ್ರು ನಮ್ಮ ಭಾಲ್ಕಿ ಮಠಕ್ಕೆ ಮೊದಲನೇ ಸರ್ತಿ ಬಂದಿದ್ದಾರೆ. ಅವರಿಗೆಲ್ಲರೂ ಚಪ್ಪಾಳೆ ತಟ್ಟಿ.
यहाँ मैं आते रहा हूँ और यहाँ की चीज़ें, यहाँ के जो बसवेश्वर की जो वाइब्रेशंस है, जो यहाँ की टीचिंग्स है, वो हमेशा इंस्पायर की है मुझे। तो यहाँ आके बड़ा अच्छा लग रहा है, आप लोगों को देख के अच्छा लग रहा है काफ़ी। तो ऑल the best. अभी सब 10th में है या, क्योंकि सबके हाइट ऊपर कम ज़्यादा है।
10th का।
10th में कौन कौन है?
10th, 10th.
अच्छा, आप लोग 10th के हैं?
हाँ।
तो रिवीजन वगैरह करिए, ठीक है? सारे किताब का ना रिवीजन करना बहुत इंपॉर्टेंट है। और पिछले साल के क्वेश्चंस होते हैं ना पेपर्स में, तो वो देखो आप। बहुत सारे क्वेश्चंस वो रिपीट ही होते हैं कई बार। उसको आप क्वेश्चंस को पहले क्वेश्चंस पढ़ो, क्वेश्चंस जो आते हैं फिर पढ़ना आप जाके टेक्स्ट बुक में। ये आप सबके लिए मैं बता रहा हूँ, कोई भी एग्जाम होने से ना पहले आपको देखना चाहिए कि क्वेश्चन पहले क्या आया है, पिछले साल क्या आया है, उससे पहले क्या आया है। ठीक है, ऑल the best.